ಎಲ್ಲರಿಗೂ ನಮಸ್ಕಾರ. ನನ್ನೆಲ್ಲ ಆತ್ಮೀಯ ಪ್ರಿಯ ವಿದ್ಯಾರ್ಥಿಗಳೇ, ನಾವು ಹಿಂದಿನ ವಿಡಿಯೋದಲ್ಲಿ ಪಂಜರ ಶಾಲೆ ಮತ್ತು ಇನ್ನೊಂದು ಮಲ್ಲಜ್ಜಿಯ ಮಳಿಗೆ ಫಿಫ್ತ್ ಸ್ಟ್ಯಾಂಡರ್ಡ್ನ ಸೆಕೆಂಡ್ ಸೆಮಿಸ್ಟರ್ನ ಎರಡು ಪಾಠಗಳನ್ನು ನೋಡಿದ್ವಿ. ಈಗ ಮೂರನೇ ಪಾಠ ಆಗಿರುವಂತಹ ಧೀರ ಸೇನಾನಿ ಪಾಠವನ್ನ ನೋಡೋಣ. ಇದರ ಲೇಖಕರು ಬಸವರಾಜ್ ಹದ್ಲಿ ಅಂತ ಹೇಳಿ ಲೇಖಕರದಾರ. ಇವರ ಕವಿ ಪರಿಚಯನ ಮಾಡಿಕೊಂಡು ಪಾಠವನ್ನ ಪ್ರಾರಂಭಿಸೋಣ. ತುಂಬಾ ಅದ್ಭುತವಾಗಿ ಸೊಗಸಾಗಿ ಅವರ ಕಾರ್ಯವೈಖರಿ ಇದರಲ್ಲಿ ಮೂಡಿ ಬಂದಿದೆ. ಅದನ್ನೆಲ್ಲ ಅದನ್ನೆಲ್ಲವನ್ನ ನಾವು ನೋಡೋಣ ಬನ್ನಿ. ಪ್ರಿಯ ವಿದ್ಯಾರ್ಥಿಗಳೇ, ಧೀರ ಸೇನಾನಿ ಈ ಪಾಠದ ಕವಿಗಳು ಬಸವರಾಜ್ ಹದ್ಲಿ. ಇವರ ಕವಿ ಪರಿಚಯವನ್ನ ಮೊದಲಿಗೆ ನೋಡಿಕೊಂಡು ಬರೋಣ ಬನ್ನಿ. ಕೃತಿಕಾರರ ಪರಿಚಯ. ಡಾಕ್ಟರ್ ಬಸವರಾಜ್ ಹದ್ಲಿರವರು ಒಂದು ಆರು ಹತ್ತೊಂಬತ್ತು ನೂರ ಐವತ್ತೈದರಂದು ಬಾಗಲಕೋಟೆ ಜಿಲ್ಲೆಯ ಬೇವೂರಿನಲ್ಲಿ ಜನಿಸಿದರು. ತಂದೆ ಚೆನ್ನಪ್ಪ, ತಾಯಿ ಚೆನ್ನವ್ವ. ಲೇಖಕರು ಹತ್ತೊಂಬತ್ತು ನೂರ ತೊಂಬತ್ತೇಳರಲ್ಲಿ ಮುಳುಗುಂದದ ಬಾಲಲೀಲಾ ಮಹಾಂತ ಶಿವಯೋಗಿಗಳ ಕುರಿತ ಮಹಾಪ್ರಬಂಧಕ್ಕೆ ಡಾಕ್ಟರೇಟ್ ಪದವಿ ಪಡೆದಿದ್ದಾರೆ. ಶ್ರೀ ತಮ್ಮಣ್ಣಪ್ಪ ಚಿಕ್ಕೋಡಿ ಕಲಾ ಮಹಾವಿದ್ಯಾಲಯದಲ್ಲಿ ಕಳೆದ ಇಪ್ಪತ್ತೈದು ವರ್ಷಗಳಿಂದ ಸೇವೆ ಸಲ್ಲಿಸಿದ್ದಾರೆ. ಬೇವೂರಿನ ಅಪರೂಪದವರು, ಅಕ್ಕನ ಬಳಗ ಮುಂತಾದವು ಅವರ ಕೃತಿಗಳು. ಪ್ರಸ್ತುತ ಪಾಠವನ್ನು ಅವರು ವೀರ ಸೇನಾನಿ ಜನರಲ್ ಜಿ ಜಿ ಬೇವೂರ್ ಎಂಬ ಪುಸ್ತಕದಿಂದ ಆಯ್ದುಕೊಳ್ಳಲಾಗಿದೆ. ನೋಡ್ರಿ, ಇಲ್ಲಿ ಬಸವರಾಜ ಹದ್ಲಿರವರು ಇವರು ಒಂದು ಆರು ಹತ್ತೊಂಬತ್ ನೂರ ಐವತ್ತೈದರಂದ ಎಲ್ಲಿ ಜನಿಸ್ತಾರ್ರಿ? ಬಾಗಲಕೋಟೆ ಜಿಲ್ಲೆಯ ಬೇವೂರಿನಲ್ಲಿ ಜನಿಸಿದರು. ಇವರ ತಂದೆ ಹೆಸರು ಚೆನ್ನಪ್ಪ, ತಾಯಿ ಚೆನ್ನವ್ವ. ಇವರು ಹತ್ತೊಂಬತ್ ನೂರ ತೊಂಬತ್ತೇಳರಲ್ಲಿ ಮುಳುಗುಂದದ ಬಾಲಲೀಲಾ ಶ್ರೀ ಮಹಾಂತ ಶಿವಯೋಗಿಗಳ ಕುರಿತು ಒಂದು ಮಹಾಪ್ರಬಂಧವನ್ನ ಬರೀತಾರ. ಅದಕ್ಕಾಗಿ ಇವ್ರಿಗೆ ಏನ ಸಿಕ್ಕೈತಪ್ಪ ಅಂದ್ರ ಡಾಕ್ಟರೇಟ್ ಪದವಿ ಕೂಡ ಇವರು ಪಡ್ಕೊಂಡಾರ. ಆಮೇಲೆ ಶ್ರೀ ತಮ್ಮಣ್ಣಪ್ಪ ಚಿಕ್ಕೋಡಿ ಅನ್ನುವಂತ ಒಂದು ಕಲಾ ಮಹಾವಿದ್ಯಾಲಯ ವಿದ್ಯಾಲಯದಲ್ಲಿ ಇಪ್ಪತ್ತೈದು ವರ್ಷಗಳಿಂದ ಸೇವೆಯನ್ನು ಸಲ್ಲಿಸಿರುವಂತಹ ವ್ಯಕ್ತಿಗಳಾಗಿದ್ದಾರೆ. ಇವರು ಬೇವೂರಿನ ಅಪರೂಪದವರು ಅಂತೂ ಕೂಡ ಹೇಳ್ತಾರೆ. ಅಕ್ಕನ ಬಳಗ ಹಿಂಗೆ ಸೇರಿದಂತ ಹಲವಾರು ಕೃತಿಗಳನ್ನು ರಚಿಸಿದ ಇವರು ಈ ಪ್ರಸ್ತುತ ಪಾಠವನ್ನ ಎಲ್ಲಿಂದ ಆಯ್ದುಕೊಂಡಾರಪ್ಪ ಅಂದ್ರ ವೀರ ಸೇನಾನಿ ಜನರಲ್ ಜಿ ಜಿ ಬೇವೂರ್ ಅನ್ನುವಂತ ಒಂದು ಪುಸ್ತಕದಿಂದ ಆಯ್ಕೆ ಮಾಡ್ಕೊಂಡಾರ. ಕವಿಗಳ ಪರಿಚಯವನ್ನ ನೋಡ್ಕೊಂಡು ಬಂದ್ವಿ. ಈಗ ಪದಗಳ ಅರ್ಥಗಳನ್ನ ನೋಡೋಣ. ಅಲಂಕೃತ ಅಂದ್ರೆ ಏನ್ರಿ? ಅಲಂಕಾರ ಮಾಡಿದ ಮತ್ತು ಸಿಂಗರಿಸಿದ ಅಂದ್ರೆ ಸಿಂಗಾರವನ್ನ ಮಾಡ್ತಾರಲ್ಲ ಅದ್ರ ಬಗ್ಗೆ. ಉತ್ತುಂಗ ಅಂದ್ರೆ ಶ್ರೇಷ್ಠ, ಆಮೇಲೆ ಮೇಲ್ದರ್ಜೆ ಅಂತ ಹೇಗೆ ಕರಿತೇವಲ್ಲ ಅದು. ಕಾವಲಿರಿಸು ಅಂದ್ರ ರಕ್ಷಿಸು. ಕೃತಿ ಕೆಲಸ ಅಂತ ಅರ್ಥ. ಗಾಡಿ ಅಂದ್ರೆ ಚಕ್ಕಡಿ ಅಥವಾ ಬಂಡಿ. ಗಾತೆ ಕತೆ ಘಟನೆ. ಗ್ರಾಮದ ಓಣಿ ಹಳ್ಳಿಯ ಬೀದಿ ಅಂತೆ. ಈಗ ಹಳ್ಳಿ ಒಳಗ ಅಂತಾರಲ್ರಿ ನಮ್ಮ ಓಣಿ ನಿಮ್ಮ ಓಣಿ ಅಂತೆ, ಅವು ಏನಂತೀವಿ? ಗ್ರಾಮದ ಓಣಿ. ಜನ್ಮ ತಾಳು ಹುಟ್ಟು ಮತ್ತು ಜನಿಸುವಂತೆ ಕರಿತೀವಿ. ದುರ್ಗಮ ಅಂದ್ರೆ ಹೋಗಲು ಅಸಾಧ್ಯವಾದಂತಹ ಒಂದು ಪ್ರದೇಶ ಅಂತ ಹೇಳ್ಬೋದು. ಫೀಲ್ಡ್ ಅಂದ್ರ ಭೂಭಾಗ. ಫೀಲ್ಡ್ ಮಾರ್ಷಲ್ ಅಂದ್ರ ಏನ್ರಿ?
ಭೂಸೇನೆಯಲ್ಲಿ ವಿಶೇಷ ಪರಿಣಿತಿಯನ್ನ ಪಡೆದವರಿಗೆ ಕೊಡುವ ಒಂದು ಅತ್ಯುನ್ನತ ಪದವಿ. ಅಂದ್ರೆ ಈಗ ಭೂಸೇನೆ, ನೌಕಾಸೇನೆ, ವಾಯುಸೇನೆ ಅಂತ ಏನ್ ಅದಾವಲ್ಲ, ಅದ್ರೊಳಗೆ ಭೂಸೇನೆ ಅನ್ನುವಂತಹದ್ದು ಒಂದು, ಅದ್ರ ಅದ್ರಲ್ಲಿ ಕೊಡುವಂತಹ ಅತ್ಯುನ್ನತ ಪದವಿ ಯಾವತ್ತಪ್ಪ ಅಂದ್ರೆ ವಿಶೇಷ ಪರಿಣಿತಿ. ಅಂದ್ರೆ ಹತ್ರ ವಿಶೇಷವಾಗಿ ಪರಿಣಿತಿ ಹೊಂದಿದಂತಹ ಅವರಿಗೆ ಮಾತ್ರ ಏನ್ ಕೊಡ್ತಾರ, ಫೀಲ್ಡ್ ಮಾರ್ಷಲ್ ಅನ್ನುವಂತಹ ಒಂದು ಪದವಿಯನ್ನ ಕೊಡ್ತಾರ. ಮಹಾದಂಡನಾಯಕರು ಅಂದ್ರೆ ಸೇನಾ ವರಿಷ್ಠ, ಸೈನ್ಯದ ಅತಿ ಹಿರಿಯ ಅಧಿಕಾರಿ ಅಂತ ಅರ್ಥ. ಇನ್ನು ನೇತೃತ್ವ, ಮುಂದಾಳತ್ವ, ಹಿರಿತನ, ಲೀಡರ್ಶಿಪ್ ಅಂತ ಏನ್ ಕರಿತೀವಲ್ಲ ಅದು. ಲೇಸು ಅಂದ್ರೆ ಒಪ್ಪಿತ, ಒಳ್ಳೆಯದು ಅಂತ ಅರ್ಥ. ಸಜ್ಜನಿಕೆ ಅಂದ್ರೆ ಒಳ್ಳೆಯತನ ಅಂತ ಅರ್ಥ. ಪಾಠ ಪ್ರಾರಂಭಿಸೋಣೇನ್ರಿ? ನೋಡ್ರಿ, ಬಸವರಾಜ್ ಹದ್ಲಿ ಪ್ರವೇಶವನ್ನ ನೋಡೋಣ. ಮೊದಲ ಪಾಠ ಪ್ರಾರಂಭ ಆಗೋಕ್ಕಿಂತ ಮೊದಲು ಇಡೀ ಪಾಠ ಯಾವುದರ ಮೇಲೆ ಒಳಗೊಂಡೈತೆ ಅನ್ನುವಂತಹ ಒಂದು ಸಣ್ಣ ಅಂಶವನ್ನ ಇಲ್ಲಿ ಕವಿಗಳು ನೀಡ್ತಾರ. ನಮ್ಮ ದೇಶ ತ್ಯಾಗ ಬಲಿದಾನಗಳಿಗೆ ಹೆಸರುವಾಸಿಯಾಗಿದೆ. ಇಲ್ಲಿ ಪುರಾಣ ಕಾಲದಲ್ಲಿ ಮೊದಲುಗೊಂಡು ಕಾರ್ಗಿಲ್ ಹೋರಾಟದವರೆಗೂ ಅನೇಕ ಅನೇಕ ಯುದ್ಧಗಳು ನಿರಂತರವಾಗಿ ನಡೆದಿವೆ. ಜಾಗತಿಕ ಮಹಾಯುದ್ಧಗಳಲ್ಲೂ ಭಾರತೀಯರು ಸಾಹಸವನ್ನು ಮೆರೆದಿದ್ದಾರೆ. ದೇಶದ ರಕ್ಷಣೆಯ ಮಾತು ಬಂದಾಗ ಜೀವದ ಹಂಗು ತೊರೆದು ಹೋರಾಡಿದ ಅದೆಷ್ಟೋ ಮಹನೀಯರು ನಮ್ಮ ಕಣ್ಣು ಮುಂದೆ ಹಾದು ಹೋಗುತ್ತಾರೆ. ಅಂಥವರು ನಮ್ಮ ಪಾಲಿಗೆ ಪ್ರಾತಸ್ಮರಣೀಯರು. ನೋಡ್ರಿ, ಇಲ್ಲೇನ್ ಹೇಳ್ತಾರಪ್ಪ ಅಂದ್ರೆ ನಮ್ಮ ದೇಶ ಹಲವಾರು, ನಮ್ಮ ಭಾರತ ದೇಶ ಹಲವಾರು ದೇ ತ್ಯಾಗ ಮತ್ತು ಬಲಿದಾನಗಳಿಗೆ ಹೆಸರುವಾಸಿಯಾಗೈತೆ. ಅದರಲ್ಲಿ ಕಾರ್ಗಿಲ್ ಹೋರಾಟ ಒಂದು, ಕಾರ್ಗಿಲ್ ವಿಜಯ ಕೂಡ ಒಂದು. ಹೀಗೆ ಯುದ್ಧಗಳು ನಮ್ಮ ದೇಶದಲ್ಲಿ ಅನೇಕ ಯುದ್ಧಗಳು ನಡೆದವ. ಅಂತಹ ಎಲ್ಲ ಯುದ್ಧಗಳಲ್ಲಿ ತನ್ನದೇ ಆದಂತಹ ಒಂದು ಪಾತ್ರವನ್ನ ಬೀರಿರುವ ದೇಶ ಅಂದ್ರ ಭಾರತ ದೇಶ ಅಂತ ಹೇಳ್ಬೋದು. ಜಾಗತಿಕ ಮಹಾಯುದ್ಧಗಳು, ಒಂದನೇ ಮಹಾಯುದ್ಧ, ಎರಡನೇ ಮಹಾಯುದ್ಧ ಏನ್ ನಡೆದವಲ್ರಿ, ಅವುಗಳಲ್ಲೂ ಕೂಡ ತನ್ನದೇ ಆದಂತಹ ಪಾತ್ರವನ್ನ ಬೀರುವಂತ ಒಂದು ದೇಶ ಅಂತ ಹೇಳ್ಬೋದು. ಆಮೇಲೆ ದೇಶದ ರಕ್ಷಣೆ ಅಂತ ಏನಾದ್ರೂ ಅಂಶ ಬಂದ್ರ ನಮ್ಮ ದೇಶದ ಪ್ರಜೆಗಳೆಲ್ಲರೂ ತಮ್ಮ ಜೀವದ ಹಂಗನ್ನ ತೊರೆದು ಏನ್ ಮಾಡ್ತಾರ, ಆ ದೇಶಕ್ಕಾಗಿ ಹೋರಾಡಿ ತಮ್ಮ ಪ್ರಾಣವನ್ನ ನೀಡ್ತಾರ. ಅಂತಹ ಪವಿತ್ರವಾದಂತಹ ದೇಶ, ಪುಣ್ಯ ಭೂಮಿ ಅಂತ ಹೇಳ್ತಾರ. ಅಂಥವ್ರು ಪಾಲಿ ಅಂಥವ್ರು ಏನಪ್ಪಾ ನಮ್ಮ ಪಾಲಿಗೆ ಅವರು ಸ್ಮರಣೀಯ ಅಂದ್ರೆ ಯಾವಾಗಲೂ ಚಿರಸ್ಮರಣೀಯವಾಗಿ ಇರ್ತಾರ, ನೆನಪಿನಲ್ಲಿ ಇರ್ತಾರ ಅಂತ ಹೇಳ್ತಾರ. ಭಾರತದಲ್ಲಿ ಅನೇಕ ಜನ ಮೇಧಾವಿಗಳು, ವೀರ ಯೋಧರು, ವಿಜ್ಞಾನಿಗಳು, ಸಾಧಕರು ಜನ್ಮ ತಾಳಿದ್ದಾರೆ. ಅಂತಹ ಸಾಧಕರ ಸಾಲಿನಲ್ಲಿ ಧೀರ ಸೇನಾನಿ ಮಹಾದಂಡನಾಯಕ ಜನರಲ್ ಜಿ ಜಿ ಬೇವೂರವರು ಒಬ್ಬರು. ನಮ್ಮ ಭಾರತ ದೇಶದಲ್ಲಿ ಅನೇಕ ಅನೇಕ ವಿಜ್ಞಾನಿಗಳಾಗಿರ್ಬೋದು, ಸಾಧನೆ ಮಾಡಿರುವಂತಹ ಸಾಧಕರಾಗಿರ್ಬೋದು, ಮತ್ತು ವೀರ ಯೋಧರು ಅಂದ್ರೆ ಈ ದೇಶಕ್ಕಾಗಿ ತಮ್ಮ ಪ್ರಾಣವನ್ನ ನೀಡುವಂತಹ ವೀರ ಯೋಧರಾಗಿರ್ಬೋದು, ಅಂಥವ್ರ ಸಾಲಿನಲ್ಲಿ ಇವ್ರು ಯಾರಪ್ಪ, ಮಹಾದಂಡನಾಯಕ ಜನರಲ್ ಜಿ ಜಿ ಬೇವೂರವರು ಕೂಡ ಒಬ್ರು ಅಂತ ಹೇಳಿ ಇಲ್ಲಿ ಕವಿಗಳು ಹೇಳ್ತಾರ. ಕರ್ನಾಟಕದ ಬಾಗಲಕೋಟೆ ಜಿಲ್ಲೆಯ ಬೇವೂರು ಗ್ರಾಮದವರಾದ ಸರ್ ಗುರುನಾಥರಾವ್ ಮತ್ತು ರುಕ್ಮಿಣಿ ಬಾಯಿಯವರ ಪುತ್ರನೇ ಗೋಪಾಲರಾವ್. ಇವರು ದಿನಾಂಕ ಹನ್ನೊಂದು ಎಂಟು ಹತ್ತೊಂಬತ್ ನೂರ ಹದಿನಾರರಂದು ಜನಿಸಿದರು. ತಂದೆಯ ಮಾರ್ಗದರ್ಶನ, ತಾಯಿಯ ದೇಶಾಭಿಮಾನಿ ಭಾವನೆಗಳೊಂದಿಗೆ ಗೋಪಾಲರಾಯರು ಬೆಳೆದರು.
ರಾಯಲ್ ಇಂಡಿಯನ್ ಮಿಲಿಟರಿ ಕಾಲೇಜಿನಲ್ಲಿ ಮತ್ತು ಇಂಡಿಯನ್ ಮಿಲಿಟರಿ ಅಕಾಡೆಮಿಯಲ್ಲಿ ಸೈನಿಕ ಶಿಕ್ಷಣ ಪಡೆದರು. ಶಿಸ್ತು, ಶಿಕ್ಷಣ, ಕಠಿಣ ಶ್ರಮಗಳಿಂದ ತಮ್ಮ ವಿದ್ಯಾರ್ಥಿ ಜೀವನದಲ್ಲಿಯೇ ಗೌರವ ಖಡ್ಗ ಮತ್ತು ಚಿನ್ನದ ಪದಕಗಳನ್ನ ಪಡೆದುಕೊಂಡ ಕೀರ್ತಿ ಅವರದ್ದು. ಹತ್ತೊಂಬತ್ ನೂರ ಮೂವತ್ತೇಳರಲ್ಲಿ ಬೇವೂರವರು ಭಾರತೀಯ ಸೇನಾಪಡೆಗೆ ಸೇರಿದರು. ನೋಡ್ರಿ, ಇವ್ರು ಎಲ್ಲಿ ಜನಿಸ್ತಾರಪ್ಪ ಅಂದ್ರೆ ನಮ್ಮ ಬಾಗಲಕೋಟೆ ಜಿಲ್ಲೆ ಬೇವೂರು ಅನ್ನುವಂತ ಒಂದು ಹಳ್ಳಿಯಲ್ಲಿ ಜನಿಸಿದಂತ ಇವರು. ಇವರ ತಂದೆ ತಾಯಿ ಯಾರಪ್ಪ? ಇವರ ತಂದೆ ಹೆಸರು ಸರ್ ಗುರುನಾಥರಾವ್ ಅಂತ ಹೇಳಿ, ತಾಯಿ ರುಕ್ಮಿಣಿ ಬಾಯಿ. ಇವರ ತಂದೆ ಏನಪ್ಪಾ ಅಂದ್ರ ಒಳ್ಳೆ ಮಾರ್ಗದರ್ಶನವನ್ನು ಇವ್ರಿಗೆ ನೀಡ್ತಾರೆ. ತಾಯಿ ತುಂಬಾ ದೇಶ ದೇಶ ಅಭಿಮಾನವನ್ನು ಹೊಂದಿರುವಂತಹ ಮಹಿಳೆ ಆಗಿರ್ತಾಳ. ಇವ್ರು ಹುಟ್ಟಿದ್ದು ಯಾವಾಗ ಅಂದ್ರ ಹನ್ನೊಂದು ಎಂಟು ಹತ್ತೊಂಬತ್ ನೂರ ಹದಿನಾರರಂದ ನಮ್ಮ ಗೋಪಾಲ್ರವರು ಎಲ್ಲಿ ಜನಿಸ್ತಾರ್ರಿ? ಬಾಗಲಕೋಟೆ ಜಿಲ್ಲೆ ಬೇವೂರು ಅನ್ನುವಂತ ಒಂದು ಗ್ರಾಮದಲ್ಲಿ ಜನಿಸ್ತಾರ. ಇವರಿಗೆ ಶಿಕ್ಷಣ ಎಲ್ಲಿ ಸಿಕ್ಕಿತ್ಪ ಅಂದ್ರ ಇವರು ರಾಯಲ್ ಇಂಡಿಯನ್ ಮಿಲಿಟರಿ ಕಾಲೇಜ್ ಮತ್ತು ಇಂಡಿಯನ್ ಮಿಲಿಟರಿ ಅಕಾಡೆಮಿಯಲ್ಲಿ ಇವರು ಉನ್ನತ ಶಿಕ್ಷಣವನ್ನು ಪಡ್ಕೊಳ್ತಾರ. ಶಿಕ್ಷಣ ಪಡೆಯುವಾಗ ಇವರು ಅತ್ಯಂತ ಶಿಸ್ತಿನ ವಿದ್ಯಾರ್ಥಿ ಮತ್ತು ಕಠಿಣ ಶ್ರಮಗಳಿಂದ ಇವರು ತಮ್ಮ ವಿದ್ಯಾರ್ಥಿ ಜೀವನದಾಗಿದ್ದಾಗ ಚಿನ್ನದ ಪದಕಗಳ ಸಿಗ್ತಾವ, ಗೌರವ ಖಡ್ಗ ಅನ್ನುವಂತಹ ಒಂದು ಪದಕಗಳನ್ನು ಕೂಡ ಇವರು ಪಡಿತಾರ. ಇದಕ್ಕೆ ಕಾರಣ ಏನು ಹೇಳ್ರಿ? ತಂದೆಯ ಒಳ್ಳೆ ಒಳ್ಳೆಯ ರೀತಿ ಇರುವಂತಹ ಮಾರ್ಗದರ್ಶನ ಮತ್ತು ತಾಯಿ ದೇಶಾಭಿಮಾನಿ ಭಾವನೆಗಳಿಂದ ಇವರು ಬೆಳೆದಂತಹ ಇವರು ಇವರ ಜೀವನದಲ್ಲಿ ಗೌರವ ಖಡ್ಗ ಮತ್ತು ಚಿನ್ನದ ಪದಕಗಳನ್ನು ಪಡ್ಕೊಳ್ತಾರ. ಇವರು ನಮ್ಮ ಇಂಡಿಯನ್ ಮಿಲಿಟರಿಗೆ ಯಾವಾಗ ಸೇರಿದ್ರಪ್ಪ, ಭಾರತೀಯ ಸೇನಾಪಡೆಗೆ ಯಾವಾಗ ಸೇರಿದ್ರ ಅಂದ್ರ ಹತ್ತೊಂಬತ್ ನೂರ ಮೂವತ್ತೇಳರಲ್ಲಿ ಇವರು ನಮ್ಮ ಭಾರತೀಯ ಸೇನಾಪಡೆಗೆ ಆಯ್ಕೆ ಆಗ್ತಾರ. ಜನರಲ್ ಜಿ ಜಿ ಬೇವೂರು ಒಳಗಿನ ನಿಜವಾದ ಯೋಧನನ್ನು ದೇಶ ಗುರುತಿಸಿದ್ದು ಬಾಂಗ್ಲಾ ಯುದ್ಧದಲ್ಲಿ. ಹತ್ತೊಂಬತ್ ನೂರ ಎಪ್ಪತ್ತೊಂದರಲ್ಲಿ ಬಾಂಗ್ಲಾದೇಶ ಮತ್ತು ಪಾಕಿಸ್ತಾನಗಳ ನಡುವೆ ಯುದ್ಧ ನಡೆಯಿತು. ಆ ಯುದ್ಧದಲ್ಲಿ ಪಾಕ್ ಸೈನಿಕರು ಮಾನವ ಹಕ್ಕುಗಳನ್ನು ಉಲ್ಲಂಘಿಸಿದರು. ಬಾಂಗ್ಲಾ ಸ್ವಾತಂತ್ರ್ಯ ಹೋರಾಟದಲ್ಲಿ ಬಾಂಗ್ಲಾದೇಶಕ್ಕೆ ಭಾರತದ ಸೇನೆ ಸಹಕರಿಸಿತು. ಆಗ ಬೇವೂರವರು ನೋಡ್ರಿ ಇಲ್ಲಿ ಏನ್ ಹೇಳ್ತಾರಪ್ಪ ಅಂತಂದ್ರ, ಇವರು ನಮ್ಮ ದೇಶ ಇವರನ್ನ ಗುರುತಿಸಿದ್ದು, ಐಡೆಂಟಿಫೈ ಮಾಡಿದ್ ಯಾವಾಗಪ್ಪ ಅಂತಂದ್ರ ಬಾಂಗ್ಲಾ ಯುದ್ಧದಲ್ಲಿ. ಯಾವಾಗ ಅಂತಂದ್ರ ಬಾಂಗ್ಲಾ ಮತ್ತು ಪಾಕಿಸ್ತಾನದ ನಡುವೆ ಏನ್ ನಡೀತೈತಿ, ಹತ್ತೊಂಬತ್ ನೂರ ಎಪ್ಪತ್ತೊಂದರಲ್ಲಿ ಯುದ್ಧ ನಡಿತೈತಿ. ಯಾಕೆ ನಡಿತೈತಿ ಅಂದ್ರ ಪಾಕ್ ಸೈನಿಕರು ಏನ್ ಮಾಡಿರ್ತಾರ, ಮಾನವ ಹಕ್ಕುಗಳನ್ನ ಉಲ್ಲಂಘನೆಯನ್ನ ಮಾಡಿರ್ತಾರ. ಹೀಗಾಗಿ ಬಾಂಗ್ಲಾ ಮತ್ತು ಪಾಕಿಸ್ತಾನಗಳ ನಡುವೆ ಯುದ್ಧ ನಡೆದಂತ ಸಂದರ್ಭದಲ್ಲಿ ನಮ್ಮ ಭಾರತ ದೇಶ ಯಾರ ಪರವಾಗಿ ಹೋರಾಟ ಮಾಡ್ತೈತಿ? ಬಾಂಗ್ಲಾದೇಶದ ಪರವಾಗಿ ಹೋರಾಟವನ್ನು ಮಾಡ್ತೈತಿ. ಅವಾಗ ಮುಂಚೂಣಿಯಲ್ಲಿ ಇದ್ದವ್ರು ಯಾರಪ್ಪ ಅಂದ್ರೆ ಈ ಬೇವೂರವರು ನಮ್ಮ ಬಾಂಗ್ಲಾದೇಶದ ಪರವಾಗಿ, ಭಾರತದ ಪರವಾಗಿ ಇವರು ಬಾಂಗ್ಲಾದೇಶಕ್ಕೆ ಏನ್ ಮಾಡ್ತಾರ, ಸಹಕಾರವನ್ನ ನೀಡ್ತಾರ. ಆಗ ಬೇವೂರವರು ಪಶ್ಚಿಮ ಪಾಕಿಸ್ತಾನದ ಕಡೆಗೆ ನುಗ್ಗಿದರು. ಸೇನಾ ತುಕಡಿಯ ಮುಖ್ಯಸ್ಥರಾಗಿ ರಾಜಸ್ಥಾನ್ ಮತ್ತು ಕಚ್ಛದ ದುರ್ಗಮ ಪ್ರದೇಶಗಳಲ್ಲಿ ಸಾವಿರಾರು ಚದರ ಮೈಲು ಪಾಕ್ ನೆಲವನ್ನು ಆಕ್ರಮಿಸಿಕೊಂಡರು. ಈ ಸಂದರ್ಭದಲ್ಲಿ ಸೇನಾ ಮಹಾದಂಡ ನಾಯಕರಾಗಿದ್ದ ಫೀಲ್ಡ್ ಮಾರ್ಷಲ್ ಮಾನಿಕ್ ಶಾ ಅವರು ಬೇವೂರನ್ನು ಅಭಿಮಾನದಿಂದ ಬಿಗಿದಪ್ಪಿ ಪ್ರಶಂಸಿಸಿದರು. ಬೇವೂರವರ ಸಾಹಸ ದೇಶದಲ್ಲಿ ಮನೆ ಮಾತಾಯಿತು. ಅವರು ತೋರಿದ ಶೌರ್ಯ ಸಾಹಸಕ್ಕೆ ರಾಷ್ಟ್ರಮಟ್ಟದ ಗೌರವವು ದೊರೆಯಿತು. ನೋಡ್ರಿ, ಬಾಂಗ್ಲಾ ಮತ್ತು ಪಾಕಿಸ್ತಾನದ ನಡುವೆ ಯುದ್ಧ ನಡೀತಿರ್ಬೇಕಾದ್ರೆ ನಮ್ಮ ಭಾರತ ದೇಶದ ಪರವಾಗಿ ಹೋದವ್ರು ಯಾರಪ್ಪ ಅಂತಂದ್ರ ಈ ಜಿ ಜಿ ಬೇವೂರವರು ಹೋಗಿರ್ತಾರ. ಈ ಬೇವೂರವರು ಯಾವ ದೇಶಕ್ಕೆ ಇವ್ರು ಬೆಂಬಲವನ್ನು ನೀಡ್ತಾರ? ಬಾಂಗ್ಲಾದೇಶಕ್ಕೆ ನೀಡ್ತಾರ. ಅವಾಗ ಇವ್ರು ಎಲ್ಲಿ ಅಂದ್ರೆ ಇವರ ಸೇನೆ ಪಶ್ಚಿಮ ಪಾಕಿಸ್ತಾನದ ಕಡೆಗೆ ಇವರು ಸೇನಾ ತುಕಡಿಯ ಮುಖ ಮುಖ್ಯಸ್ಥರಾಗಿ ಹೋಗ್ತಾರೆ. ಈಗ ರಾಜಸ್ಥಾನ ಮತ್ತು ಕಚ್ಚದ ದುರ್ಗಮ ಪ್ರದೇಶ ಅಂದ್ರೆ ಅಲ್ಲಿ ಯಾರಿಗೂ ಹೋಗಕ್ ಅಸಾಧ್ಯವಾಗಿರುವಂತಹ ಪ್ರದೇಶಗಳಲ್ಲಿ ಇವರು ಸಾವಿರಾರು ಚದರ ಮೈಲಿ ಏನ್ ಮಾಡಿರ್ತಾರೆ, ಪಾಕ್ ನೆಲವನ್ನು ಆಕ್ರಮಿಸಿಕೊಂಡು ಪಾಕವನ್ನ ನೆಲವನ್ನು ಆಕ್ರಮಿಸಿಕೊಂಡಿರ್ತೈತಿ. ಹೀಗಾಗಿ ಇವರು ಅಲ್ಲಿ ಬಾಂಗ್ಲಾದೇಶದ ಪರವಾಗಿ ಇವ್ರು ಏನ್ ಮಾಡ್ತಾರ, ಎಲ್ ಯಾವ ಪ್ರದೇಶಗಳಂದ್ರೆ ರಾಜಸ್ಥಾನ ಮತ್ತು ಕಚ್ಚದ ದುರ್ಗಮ ಪ್ರದೇಶಗಳಲ್ಲಿ ಇವರು ತಮ್ಮ ಆ ಪ್ರಬಲವನ್ನ, ತಮ್ಮ ಸಾಹಸವನ್ನ ತೋರ್ತಾರ. ಅವಾಗ ಇವ್ರು ಆ ಸಂದರ್ಭದಲ್ಲಿ ಅವಾಗ ಅಲ್ಲಿ ಯಾರ ಫೀಲ್ಡ್ ಮಾರ್ಷಲ್ ಯಾರಾಗಿರ್ತಾರಪ್ಪ ಅಂದ್ರ ಮಾನಿಕ್ ಶಾ ಅನ್ನೋರು ಇರ್ತಾರ. ಅವ್ರು ಏನ್ ಮಾಡ್ತಾರ ಅಂದ್ರೆ ಇವ್ರ ಬೇವೂರವ್ರನ್ನ ಏನ್ ಮಾಡ್ತಾರ, ಇವ್ರು ಇವ್ರ ಶೌರ್ಯವನ್ನ ಇವ್ರ ಸಾಹಸವನ್ನ ನೋಡಿ ಅವರು ಇವರನ್ನ ಪ್ರಶಂಸನೆ ಮಾಡ್ತಾರ, ಇವರನ್ನ ಹೊಗಳ್ತಾರ. ಹಿಂಗ ತುಂಬಾ ಅಭಿಮಾನದಿಂದ ಇವರನ್ನ ಹೊಗಳ್ತಾರ. ಆ ಅಭಿಮಾನ ನಮ್ಮ ಭಾರತ ದೇಶಕ್ಕೆ ರಾಷ್ಟ್ರ ಮಟ್ಟದಲ್ಲಿ ಕೂಡ ದೊಡ್ಡ ಗೌರವವನ್ನ ತಂದು ಕೊಟ್ಟಿತು. ಅಂತ ಸಂದರ್ಭದಲ್ಲಿ ಗುರುತಿಸ್ಕೊಂಡವ್ರು ಯಾರಪ್ಪ ಅಂತಂದ್ರ ಬೇವೂರವ್ರಂತೆ ಹೇಳ್ಬೋದು. ನೋಡ್ರಿ, ಪಾಕಿಸ್ತಾನ ಮತ್ತು ಬಾಂಗ್ಲಾದೇಶದ ನಡುವೆ ಯುದ್ಧ ನಡೆದಾಗ ಒಳ್ಳೆ ಶೌರ್ಯ ಮತ್ತು ಸಾಹಸವನ್ನ ಮಾಡಿರುವ ಮಾಡಿರುವ ಮಟ್ಟಿಗೆ ಅಂದ್ರೆ ತೋರಿರುವ ಮಟ್ಟಿಗೆ ಇವ್ರು ಏನ್ ಮಾಡಿರ್ತಾರ, ಆ ಒಳ್ಳೆ ಹೆಸರನ್ನ ನಮ್ಮ ಭಾರತ ದೇಶಕ್ಕೆ ತಂದು ಕೊಟ್ಟಂತ ಕೀರ್ತಿ ಯಾರಪ್ಪ ಅಂತಂದ್ರ ಬೇವೂರವ್ರಂತೆ ಹೇಳ್ಬೋದು. ಇನ್ ನೋಡ್ರಿ, ಮುಂದೆ ಕಾಲೇಜು ವಿದ್ಯಾರ್ಥಿಗಳಿಗೆ ಎನ್ ಸಿ ಸಿಯು ಕಲಿಕೆಗೆ ಕಲಿಕೆಯ ಅಂಗವಾದಾಗ ಬೇವೂರರು ಅದರ ಪ್ರಥಮ ನಿರ್ದೇಶಕರಾದರು. ಯುವ ಜನರು ನಾಳೆಯ ದೇಶ ರಕ್ಷಕರಾಗಬೇಕು ಎಂಬುದು ಅವರ ಬಯಕೆಯಾಗಿತ್ತು. ಅದಕ್ಕಾಗಿ ಅವರು ಹಗಲಿರುಳೆನ್ನದೇ ಶ್ರಮಿಸಿದರು. ಹತ್ತೊಂಬತ್ ನೂರ ಎಪ್ಪತ್ಮೂರರಲ್ಲಿ ಜನವರಿ ಹದಿನೈದರಂದು ಗೋಪಾಲರಾವ್ ಗುರುನಾಥರಾವ್ ಬೇವೂರವರು ಭಾರತದ ಭೂಸೇನೆಯ ಒಂಬತ್ತನೆಯ ಮಹಾದಂಡ ನಾಯಕರಾದರು. ನೋಡ್ರಿ, ಇಲ್ಲಿ ಹೆಂಗಂದ್ರ ಇವರು ಕಾಲೇಜು ವಿದ್ಯಾರ್ಥಿಗಳಿಗೆ ಎನ್ ಸಿ ಸಿ ಒಂದು ಕಲಿಕೆ ಅಂಗ ಅಂಗರಿ ಅದೊಂದು ಕಾಲೇಜ್ ಟೈಮ್ ಅಂದ್ರ ನಾವು ಕಾಲೇಜ್ ಕಲಿಯುವಂತಹ ಟೈಮಲ್ಲಿ ವಿದ್ಯಾರ್ಥಿಗಳು ಎನ್ ಸಿ ಸಿ, ಈಗ ನೋಡ್ರಿ ನಾವು ಅಂತೀವಿ ಎನ್ ಸಿ ಸಿ ಸೇರ್ಕೋತೀವಿ ಎನ್ ಸಿ ಸಿ ಅಂತ ಹೇಳಿ, ಅದೊಂದು ಒಳ್ಳೆ ಶಿಸ್ತಿನ ತರಬೇತಿ ಅಂತ ಹೇಳ್ಬೋದು. ಹಿಂಗಾಗಿ ಅವಾಗ ಅದ್ರ ಪ್ರಥಮ ನಿರ್ದೇಶಕರಾಗಿರ್ತಾರೆ ಇವರ. ಹಿಂಗ ಯುವ ಜನರು ನಾಳೆ ದೇಶ ರಕ್ಷಕರಾಗಬೇಕು ಅನ್ನೋದು ಅವರ ಬಯಕೆ ಆಗೈತೆ. ಯಾಕಂದ್ರ ಅವರು ಅದೇ ಫೀಲ್ಡ್ ಇಂದನ ಬಂದಿದ್ದರಿಂದ ಇವ್ರಿಗೆ ಏನಾಗಿರ್ತದೆ, ಎಲ್ಲ ಯುವಕರು ಯುವ ಜನರು ಏನಾಗಿರ್ಬೇಕು, ದೇಶವನ್ನ ಕಾಯುವಂತಹ ಒಳ್ಳೆ ಯೋಧರಾಗಬೇಕು, ರಕ್ಷಕರಾಗಬೇಕು ಅನ್ನೋದು ಇವರ ಒಂದು ಬಯಕೆ ಆಗಿರ್ತೈತಿ. ಹೀಗಾಗಿ ಅವ್ರು ಹಗಲಿರುಳು ಏನ್ ಮಾಡ್ತಾರ, ಅದಕ್ಕೆ ಶ್ರಮಿಸ್ತಾರ. ಹತ್ತೊಂಬತ್ ನೂರ ಎಪ್ಪತ್ತ್ ಮೂರು ಮತ್ತು ಜನವರಿ ಹ ಹದಿನೈದರಂದು ಇವ್ರು ಏನ್ ಮಾಡ್ತಾರಪ್ಪ ಅಂದ್ರೆ ಬೇವೂರವರು ಭಾರತ ಭೂಸೇನೆಗೆ ಎಷ್ಟನೇ ಮಹಾದಂಡ ನಾಯಕರಾಗ್ತಾರ, ಒಂಬತ್ತನೇ ಮಹಾದಂಡ ನಾಯಕರು ಆಗ್ತಾರ. ಜನರಲ್ ಜಿ ಜಿ ಬೇವೂರರ ಕರ್ತವ್ಯ ನಿಷ್ಠೆ, ದಕ್ಷ ಆಡಳಿತ ಕಂಡು ಭಾರತ ಸರ್ಕಾರವು ಅವರಿಗೆ ಪದ್ಮ ಭೂಷಣ ಪ್ರಶಸ್ತಿ ಹಾಗೂ ಪರಮ ವಿಶಿಷ್ಟ ಸೇವಾ ಪದಕವನ್ನು ಕೊಟ್ಟು ಗೌರವಿಸಿತು. ಮುಂದೆ ಡಾರ್ಜಿಲಿಂಗ್ನಲ್ಲಿ ಕಟ್ಟಿಸಿದ ಯುದ್ಧ ಸ್ಮಾರಕ ಭವನಕ್ಕೆ ಜನರಲ್ ಜೆ ಜಿ ಬೇವೂರರ ಹೆಸರಿಡಲಾಯಿತು. ನೋಡ್ರಿ ಇಲ್ಲಿ.
ಎಂತಹ ಧೀರ ವೀರ ಆ ಇವರೊಬ್ಬ ಯೋಧರದಾರ ಅಂತಂದ್ರ ಇವರ ಕರ್ತವ್ಯ ನಿಷ್ಠೆ ಮತ್ತು ದಕ್ಷ ಆಡಳಿತ ಕಂಡು ನಮ್ಮ ಭಾರತ ಸರ್ಕಾರ ಇವ್ರಿಗೆ ಯಾವ ಪ್ರಶಸ್ತಿಯನ್ನು ಕೊಡ್ತೈತ್ರಿ? ಪದ್ಮಭೂಷಣ ಪ್ರಶಸ್ತಿಯನ್ನು ಇವರಿಗೆ ಕೊಡ್ತದೆ. ಅಷ್ಟೇ ಅಲ್ಲ, ಪರಮ ವಿಶಿಷ್ಟ ಸೇವಾ ಪದಕವನ್ನು ಕೊಟ್ಟು ಇವರಿಗೆ ಗೌರವವನ್ನ ನೀಡ್ತೈತಿ. ಮತ್ ಮುಂದೆ ಡಾರ್ಜಿಲಿಂಗ್ ನಲ್ಲಿ ಏನ್ ಮಾಡ್ತಾರ, ಕಟ್ಟಿಸಿರುವಂತಹ ಒಂದು ಯುದ್ಧ ಸ್ಮಾರಕ, ಅಲ್ಲಿ ಏನ್ ಮಾಡ್ತಾರ, ಒಂದು ಯುದ್ಧ ಸ್ಮಾರಕವನ್ನು ಕಟ್ಟಿಸಿದಾರ. ಆ ಡಾರ್ಜಿಲಿಂಗ್ ಕಟ್ಟಿಸಿರುವಂತಹ ಯುದ್ಧ ಸ್ಮಾರಕಕ್ಕೆ ಇವ್ರ ಹೆಸರನ್ನ ಇಟ್ಟಾರ. ಒಮ್ಮೆ ಬೇವೂರಿನ ಆದರ್ಶ ವಿದ್ಯಾವರ್ಧಕ ಸಂಘಕ್ಕೆ ಜನರಲ್ ಜೆ ಜಿ ಬೇವೂರವರು ಅತಿಥಿಗಳಾಗಿ ಆಗಮಿಸಿದರು. ಜಿಲ್ಲಾಧಿಕಾರಿಯವರು ಅವರ ರಕ್ಷಣೆ ಜವಾಬ್ದಾರಿಯನ್ನು ಅತ್ಯುತ್ತಮ ರೀತಿಯಲ್ಲಿ ಮಾಡಿದ್ದರು. ಗ್ರಾಮದ ಬೀದಿಯಲ್ಲಿ ಮೆರವಣಿಗೆ ಮಾಡಲು ಅಲಂಕೃತ ಜೀಪೊಂದನ್ನು ತರಿಸಿದ್ದರು. ಅದರ ಸುತ್ತ ಬಂದೂಕುಧಾರಿಗಳಾದ ಪೊಲೀಸರನ್ನು ಕಾವಲಿರಿಸಿದ್ದರು. ಅದನ್ನು ಕಂಡ ಕನ ಜನರಲ್ ಜಿ ಜಿ ಬೇವೂರವರು, ನಾನೊಬ್ಬ ಸೈನಿಕ, ನನಗೇಕೆ ರಕ್ಷಣೆ, ಇದು ನನ್ನ ಊರು, ಇವರೆಲ್ಲ ನನ್ನ ಜನ ಎಂದರು. ಜೀಪಿನಲ್ಲಿ ಕುಳಿತುಕೊಳ್ಳದೆ ತಮ್ಮ ಹೆಂಡತಿ ರಾಧಿಕಾಬಾಯಿಯವರೊಡನೆ ರೈತನ ಗಾಡಿಯೊಂದರಲ್ಲಿ ಹತ್ತಿ ಕುಳಿತರು. ಅನಂತರ ತಮ್ಮ ಊರಿನ ಜನರನ್ನು ಮಾತನಾಡಿಸುತ್ತಾ ಗ್ರಾಮದ ಓಣಿಗಳಲ್ಲಿ ನಡೆದುಕೊಂಡು ಹೋದರು. ಇದು ಅವರ ಸಜ್ಜನಿಕೆಯನ್ನು ತಿಳಿಸಿಕೊಡುತ್ತದೆ. ನೋಡ್ರಿ, ಇವ್ರು ಎಷ್ಟು ಸರಳ ಸ್ವಭಾವದ ವ್ಯಕ್ತಿಪ ಅಂತಂದ್ರ, ಇವ್ರು ಒಂದ್ಸಲ ಬೇವೂರಿನ ಆದರ್ಶ ವಿದ್ಯಾವರ್ಧಕ ಸಂಘ ಐತಲ್ರಿ, ಆ ಸಂಘಕ್ಕೆ ಇವರನ್ನ ಮುಖ್ಯ ಅತಿಥಿಗಳಾಗಿ ಇವರನ್ನ ಕರೆದಿರ್ತಾರೆ. ಅವಾಗ ಜಿಲ್ಲಾಧಿಕಾರಿ ಏನ್ ಮಾಡ್ತಾರೆ, ಇವರ ಸಂಪೂರ್ಣ ರಕ್ಷಣೆ ಜವಾಬ್ದಾರಿಯನ್ನ ಇವರನ್ನ ಹೊತ್ತಿರ್ತಾರ. ಅವಾಗ ಗ್ರಾಮದ ಬೀದಿ ಬೀದಿಗಳಲ್ಲಿ ಅಂದ್ರೆ ಓಣಿಗಳಲ್ಲಿ ಇವರನ್ನ ಮೆರವಣಿಗೆ ಮಾಡ್ಬೇಕನ್ನುವಂತಹ ಒಂದು ಉದ್ದೇಶದಿಂದ ಮಾಡ್ಕೊಂಡು ಆ ಕರ್ಕೊಂಡು ಹೋಗ್ಬೇಕಂದ್ರೆ ಒಂದು ಅಲಂಕೃತವಾಗಿರುವಂತಹ ಒಂದು ಜೀಪ್ ಒಂದನ್ನ, ಅಂದ್ರೆ ಗ್ರಾಮದ ಓಣಿಗಳಲ್ಲಿ ಮೆರವಣಿಗೆ ಆಗಿರುವಂತಹ ಆ ಮೆರವಣಿಗೆ ಮಾಡ್ಬೇಕಂತ ಒಂದು ಅಲಂಕೃತ ಆಗಿರುವಂತಹ ಒಂದು ಜೀಪನ್ನ ರೆಡಿ ಮಾಡಿರ್ತಾರ. ಅವಾಗ ಅದ್ರ ಸುತ್ತ ಏನ್ ಮಾಡ ಸು ಬಂದೂಕುಧಾರಿಗಳನ್ನ ಪೊಲೀಸರನ್ನ ಕಾವಲಿಗೆ ನೇಮಿಸಿರ್ತಾರ. ಹೀಗಾಗಿ ಅವಾಗ ಈ ಜನರಲ್ ಇವ್ರೇನ್ ಜಿ ಜಿ ಬೇವೂರವ್ರು ಅಂತ ಅವಾಗ ಹೇಳ್ತಾರ ಅವ್ರಿಗೆ, ಇಷ್ಟೆಲ್ಲ ಯಾಕೆ ಮಾಡ್ಯಾರಿ, ಇದು ನನ್ನ ಊರು, ಇದು ನನ್ನ ಜನ, ನಾನೊಬ್ಬ ಸೈನಿಕ, ನನಗೆ ಯಾಕೆ ರಕ್ಷಣೆ ಅಂತ ಹೇಳ್ತಾರ. ಅವಾಗ ಇವ್ರು ಜೀಪಿನಲ್ಲಿ ಅಂದ್ರೆ ಅಲಂಕೃತಗೊಂಡಿರುವಂತಹ ಒಂದು ಜೀಪಿನಲ್ಲಿ ಕುಳಿತುಕೊಳ್ಳದೆ ತಮ್ಮ ಹೆಂಡತಿ ಆಗಿರುವಂತಹ ರಾಧಿಕಾಬಾಯಿ ಅವರನ್ನು ಕರ್ಕೊಂಡು ಏನ್ ಮಾಡ್ತಾರ, ಒಬ್ಬ ರೈತನ ಗಾಡಿಯೊಂದರಲ್ಲಿ ಹತ್ತಿ ಕುಳಿತುಕೊತಾರ ನೋಡ್ರಿ. ಈ ಒಬ್ಬ ರೈತನ ಅಲಂಕೃತವಾಗಿರುವಂತಹ ಒಂದು ಜೀಪ್ನ ಕುಳಿತುಕೊಳ್ಳೋದ್ ಬಿಟ್ಟ ಇವ್ರ ಏನ್ ಮಾಡ್ತಾರ, ರೈತನ ಗಾಡಿಯೊಂದರಲ್ಲಿ ಕುಳಿತುಕೊಳ್ಳೋದರಿಂದ ನಮಗೇನ್ ಅನಿಸ್ತತಿ, ತುಂಬಾ ಸರಳ ಸ್ವಭಾವದ ವ್ಯಕ್ತಿ ಅಂತೇಳಿ ನಮಗ ಅನಿಸ್ತತಿ. ಹೀಗಾಗಿ ಅವಾಗ ಅಲ್ಲಿ ಹೋಗ್ತಿರ್ಬೇಕಾದ್ರೆ ರೈತನ ಗಾಡಿಯಲ್ಲಿ ಕುಳಿತುಕೊಂಡು ಇವರು ಊರ ಮಧ್ಯೆ ಅಂದ್ರೆ ಗ್ರಾಮದ ಪ್ರತಿಯೊಂದು ಬೀದಿಗಳಲ್ಲಿ ಹೋಗ್ಬೇಕಾದ್ರೆ ಎನ್ಸತಿ, ಊರಿನ ಜನರನ್ನು ಮಾತನಾಡಿಸುತ್ತಾ ಅವರ ಯೋಗಕ್ಷೇಮವನ್ನು ಕೇಳುತ್ತಾ ಓಣಿಗಳು ನಡ್ಕೊಂಡು ಹೋಗ್ತಾರಲ್ಲ, ಇದು ಅವರ ಸರಳ ಸಜ್ಜನಿಕೆನ ತಿಳಿಸ್ಕೊಡ್ತೈತೆ ಅಂತ ಹೇಳ್ಬೋದು. ಅಂದ್ರೆ ಸರಳ ಸ್ವಭಾವದ ಒಬ್ಬರು ಯೋಧರಂತ ಹೇಳಿ ನಾವ್ ಹೇಳ್ಬೋದು. ಮಾತಿಗಿಂತ ಕೃತಿ ಲೇಸು ಎಂಬ ತತ್ವ ಜನರಲ್ ಬೇವೂರು ಅವರದು. ನಿವೃತ್ತಿಯ ನಂತರ ಬೇವೂರವರ ಸೇವೆಯು ಭಾರತ ಸರ್ಕಾರಕ್ಕೆ ಅವಶ್ಯವಾಯಿತು. ಅವರ ಆಡಳಿತ ವೈಖರಿಯನ್ನು ಗುರುತಿಸಿ ಭಾರತ ಸರ್ಕಾರವು ಡೆನ್ಮಾರ್ಕಿನ ರಾಯಭಾರಿಯನ್ನಾಗಿ ಎರಡು ವರ್ಷದ ಅವಧಿಗೆ ನೇಮಿಸಿತು. ನೋಡ್ರಿ, ನಾವು ನಿಷ್ಠೆಯಿಂದ ನಾವು ಒಂದ್ ಕೆಲಸವನ್ನ ಮಾಡಿದ್ರ ಅದಕ್ಕೆ ತಕ್ಕ ಪ್ರತಿಫಲ ಸಿಗ್ತೈತೆ ಅನ್ನೋದಕ್ಕ ಕಾ ಉದಾಹರಣೆನೇ ಈ ಬೇವೂರವ್ರು ಅಂತ ಹೇಳ್ಬೋದು. ಯಾಕಂದ್ರೆ ನಮ್ಮ ಮಾತಿಗಿಂತ ಕೃತಿ ಲೇಸು, ಇವ್ರು ಮಾಡುವ ಕೆಲಸಕ್ಕಿಂತ ಮಾತಾಡುವುದಕ್ಕಿಂತ ನಾವು ಮಾಡುವ ಕೆಲಸದ ಮೇಲೆ ಶ್ರದ್ಧೆಯನ್ನು ತೋರಿಸಿದ್ದರಿಂದ ಇವ್ರಿಗೆ ಏನ್ ಸಿಗ್ತೈತಪ್ಪ ಅಂದ್ರೆ ನಿವೃತ್ತಿ ಆದ್ಮೇಲೂ ಕೂಡ ಇವರ ಭಾರತ ಸರ್ಕಾರ ಇವರ ಇವರ ಸೇವೆಯನ್ನ ಮೆಚ್ಚಿ ಏನ್ ಮಾಡ್ತೈತಿ, ಎರಡು ವರ್ಷದ ಅವಧಿಗೆ ಇವ್ರು ಡೆನ್ಮಾರ್ಕ್ನ ರಾಯಭಾರಿಯನ್ನಾಗಿ ಇವರನ್ನ ನೇಮಿಸ್ತತಿ. ಬೇವೂರಿನ ವರಪುತ್ರ ಭಾರತದ ಒಂಬತ್ತನೆಯ ಮಹಾದಂಡನಾಯಕರೇ ಸೇವೆ ಸಲ್ಲಿಸಿದ ಸಹೃದಯಿಯಾದ ಜಿ ಜಿ ಬೇವೂರವರು ಹತ್ತೊಂಬತ್ ನೂರ ಎಂಬತ್ತೊಂಬತ್ತರಲ್ಲಿ ಎಂಬತ್ತೊಂಬತ್ತು ಅಕ್ಟೋಬರ್ ಇಪ್ಪತ್ನಾಲ್ಕರಂದು ಇಹಲೋಕ ತ್ಯಜಿಸಿದರು. ಅವರ ಸಾಹಸದ ಗಾಥೆಗಳು ಭಾರತ ಮಹಾದಂಡನಾಯಕರ ಚರಿತ್ರೆಯಲ್ಲಿ ಅಮರವಾಗಿ ಉಳಿದಿವೆ. ನೋಡ್ರಿ ನೋಡ್ರಿ ಒಬ್ಬ ಇವ ನಮ್ಮ ಭಾರತದ ವರಪುತ್ರ ಆಗಿರುವಂತ ಇವರು ಬೇವೂರಿನ ವರಪುತ್ರನು ಕೂಡ ಹೌದು. ಇವರು ಭಾರತದ ಎಷ್ಟನೇ ದಂಡ ನಾಯಕರಾಗಿದ್ರು? ಒಂಬತ್ತನೇ ಮಹಾದಂಡ ನಾಯಕರಾಗಿ ಸೇವೆಯನ್ನು ಸಲ್ಲಿಸ್ತಾರ. ಅದಾದ್ಮೇಲೆ ಇವರು ನಿವೃತ್ತಿ ಆದ್ಮೇಲೆ ಅಂದ್ರೆ ರಿಟೈರ್ಮೆಂಟ್ ಆದ್ಮೇಲೂ ಭಾರತ ಸರ್ಕಾರ ಇವ್ರಿಗೆ ಏನ್ ಮಾಡ್ತೈತಿ, ಎರಡು ವರ್ಷ ಡೆನ್ಮಾರ್ಕ್ನ ರಾಯಭಾರಿಯನ್ನಾಗಿ ಇವರನ್ನ ನೇಮಕವನ್ನ ಮಾಡ್ತೈತಿ. ಅವಾಗ ಇವರನ್ನ ಆ ಇವರನ್ನ ಏನ್ ಮಾಡ್ತೈತಿ, ಡೆನ್ಮಾರ್ಕ್ನ ರಾಯಭಾರಿಯನ್ನಾಗಿ ಎರಡು ವರ್ಷದ ಅವಧಿಗೆ ನೇಮಕವನ್ನ ಮಾಡ್ತೈತಿ. ಇಷ್ಟೆಲ್ಲ ಸೇವೆಯನ್ನ ಮಾಡಿರುವಂತಹ ಇವರು ಯಾವಾಗ ತೀರ್ಕೊಂಡ್ರಪ್ಪ ಅಂದ್ರೆ ಯಾವಾಗ ನಿಧನವನ್ನ ಹೊಂದಿದ್ರ ಅಂದ್ರೆ ಹತ್ತೊಂಬತ್ ನೂರ ಎಂಬತ್ತೊಂಬತ್ತು ಅಕ್ಟೋಬರ್ ಇಪ್ಪತ್ನಾಲ್ಕರಂದು ನಮ್ಮನ್ನೆಲ್ಲ ಬಿಟ್ಟು ಅಗಲಿದರು, ಇಹಲೋಕ ತ್ಯಜಿಸಿದರು. ಇವರ ಸಾಹಸಗಾಥೆಗಳನ್ನ, ಇವರ ಕಥೆಗಳನ್ನ, ಇವರು ಇವರ ಜೀವಿತಾವಧಿಯಲ್ಲಿ ಇವರು ಮಾಡಿರುವಂತಹ ಸಾಹಸವನ್ನ, ಶೌರ್ಯವನ್ನ, ಇವರ ಸಾಹಸದ ಕಾರ್ಯವೈಖರಿಯನ್ನ ನಾವು ಎದ್ರಾಗ ನೋಡ್ಬೋದು, ಮಹಾಭಾರತದ ಮಹಾದಂಡ ನಾಯಕರ ಚರಿತ್ರೆಯಲ್ಲಿ ನಮಗ ಈಗ ಸಿಗ್ತಾವ ಅಂತ ಹೇಳಿ ನಾವು ನೋಡ್ಬೋದು. ತುಂಬಾ ಸರಳ ಆ ಸಜ್ಜನಿಕೆಯ ವ್ಯಕ್ತಿ ಅಂತ ಹೇಳ್ಬೋದು. ಧೀರ ವೀರ ಶೂರ ಒಬ್ಬ ಯೋಧರ ಅಂತ ಹೇಳ್ಬೋದು. ಆಮೇಲೆ ಮಾತಿಗಿಂತ ಕೃತಿ ಲೇಸು ಅನ್ನುವಂಥದ್ದು ಇವರದ್ದು ತತ್ವನಿಷ್ಠೆ ತುಂಬಾ ಅತ್ಯುತ್ತಮವಾಗಿದ್ದು, ಇವರು ತಮ್ಮ ಜೀವಿತಾವಧಿಯಲ್ಲಿ ನಮ್ಮ ಭಾರತ ಸರ್ಕಾರಕ್ಕೆ ಸಲ್ಲಿಸಿರುವ ಸೇವೆ ಅಪೂರ್ವವಾದದ್ದು, ಯಾವಾಗಲೂ ನೆನಪಿನಲ್ಲಿ ಇಟ್ಟುಕೊಳ್ಳುವಂಥದ್ದು. ಮಕ್ಕಳೇ, ಇದರಲ್ಲಿ ಏನಾದರೂ ನಿಮಗೆ ತೀರ್ಲಿಲ್ಲ ಅಂದ್ರೆ ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸ್ರಿ, ಹೇಳ್ತೀನಿ. ನೋಡ್ರಿ, ಇಷ್ಟೇ ಸಿಂಪಲ್. ಇವರು ಧೀರ ಧೀರ ಸೇನಾನಿ ಆಗಿರುವಂತಹ ಇವರು ಆ ಹೆಂಗ ಯಾವಾಗ ಯಾವಾಗ ಜನಿಸಿದ್ರಪ್ಪ, ಬಾಗಲಕೋಟೆ ಜಿಲ್ಲೆ ಬೇವೂರು ಅನ್ನುವಂಥ ಗ್ರಾಮದಲ್ಲಿ ಜನಿಸ್ತಾರ. ಇವರ ತಂದೆ ಗುರುನಾಥರಾವ್, ತಾಯಿ ರುಕ್ಮಿಣಿಬಾಯಿ. ಇವರು ಹತ್ತೊಂಬತ್ ನೂರ ಹದಿನಾರರಂದು ಜನಿಸ್ತಾರ. ಆಮೇಲೆ ಇವರು ತಂದೆ ತಾಯಿ ಮಾರ್ಗದರ್ಶನದಲ್ಲಿ ಬೆಳೆದಂತ ಇವರು ಉತ್ತಮ ಶಿಕ್ಷಣವನ್ನ ಪಡ್ಕೊಳ್ತಾರ. ನಮ್ಮ ಭಾರತ ಸೇನೆಗೆ ಯಾವಾಗ ಸೇರ್ಕೊಳ್ತಾರ ಅಂದ್ರೆ ಹತ್ತೊಂಬತ್ ನೂರ ಮೂವತ್ತೇಳರಲ್ಲಿ ಇವರು ಸೇರ್ಕೊಳ್ತಾರ. ಇವರು ಶಿಕ್ಷಣ ಕಲಿಯುವಂತಹ ಸಂದರ್ಭದಲ್ಲಿ, ಇವರು ಶಾಲೆಗೆ ವಿದ್ಯಾರ್ಥಿ ಆಗುವಂತ ಸಂದರ್ಭದಲ್ಲಿ ಇವರಿಗೆ ಗೌರವ ಖಡ್ಗ ಮತ್ತು ಚಿನ್ನದ ಪದಕ ಅನ್ನುವಂತಹ ಪದಕಗಳನ್ನ ಪಡ್ಕೊಳ್ತಾರ. ಇವರು ನಮ್ಮ ದೇಶ ಗುರುತಿಸಿದ್ದು ಯಾವಾಗಪ್ಪ ಅಂದ್ರೆ ಬಾಂಗ್ಲಾ ಯುದ್ಧದಲ್ಲಿ. ಅದು ಯಾವಾಗ ನಡೀತು? ಹತ್ತೊಂಬತ್ ನೂರ ಎಪ್ಪತ್ತೊಂದರಲ್ಲಿ ಬಾಂಗ್ಲಾದೇಶ ಮತ್ತು ಪಾಕಿಸ್ತಾನ ದೇಶಗಳ ನಡುವೆ ಮಾ ಏನಕ್ಕೈತಿ ಯುದ್ಧ ನಡಿತೈತಿ. ಯಾವ್ ಯಾವುದ್ರ ಸಲುವಾಗಿ ಯುದ್ಧ ನಡಿತೈತಿ ಅಂದ್ರ ಆಗ ಪಾಕ್ ಸೈನಿಕರು ಮಾನವ ಹಕ್ಕುಗಳನ್ನ ಉಲ್ಲಂಘನೆಯನ್ನ ಮಾಡಿರ್ತಾರ. ಆ ಕಾರಣಕ್ಕಾಗಿ ಅವೆರಡು ದೇಶಗಳ ಮಧ್ಯೆ ಯುದ್ಧ ನಡೆಯುವಾಗ ನಮ್ಮ ಭಾರತ ದೇಶದ ಪರವಾಗಿ ಇವರು ಬಾಂಗ್ಲಾದೇಶಕ್ಕೆ ತಮ್ಮ ಸಹಕಾರವನ್ನ ನೀಡ್ತಾರ. ಅವಾಗ ಇವರ ಇವರ ನಾಯಕತ್ವದ ಗುಣವನ್ನ, ಇವರ ಒಳ್ಳೆಯ ಸ್ವಭಾವವನ್ನು ಗುರುತಿಸಿದ್ದು ಯಾರಪ್ಪ ಅಂದ್ರ ಆಗ ಮಹಾ ಭೂಸೇನಾ ಮಹಾದಂಡ ನಾಯಕರಾಗಿರುವಂತಹ ಫೀಲ್ಡ್ ಮಾರ್ಷಲ್ ಮಾನಿಕ್ ಶಾ ಅನ್ನೋರು ಇವರನ್ನ ಗುರುತಿಸಿ ಇವರಿಗೆ ಪ್ರಶಂಸೆಯನ್ನ ವ್ಯಕ್ತಪಡಿಸ್ತಾರ. ಇದರಿಂದಾಗಿ ನಮ್ಮ ಭಾರತ ದೇಶ ಮುಂಚೂಣಿಯಲ್ಲಿ ಇರ್ತೈತಿ, ಒಳ್ಳೆಯ ರಾಷ್ಟ್ರ ಮಟ್ಟದ ಗೌರವವನ್ನ ತಂದು ಕೊಡ್ತಾರ ಅಂತ ಹೇಳ್ಬೋದು. ಇನ್ನ ಇವ್ರು ಕಾಲೇಜ್ ಕಲಿಯುವಾಗಿಂದನೂ ಇವ್ರು ಎನ್ ಸಿ ಸಿ ಇಂದ ಕಲ್ತಿರುವಂತಹ ಒಳ್ಳೆಯ ವಿದ್ಯಾಭ್ಯಾಸದಿಂದ ಇನ್ನು ಉಳಿದಂತಹ ಮಕ್ಕಳು ಕೂಡ, ಇಂದಿನ ಮಕ್ಕಳು ಕೂಡ, ಯುವಕರು ಏನಾಗಿರ್ಬೇಕು, ನಮ್ಮ ದೇಶವನ್ನ ಕಾಯುವಂತಹ ಯೋಧರಾಗಬೇಕು, ರಕ್ಷಕರಾಗಬೇಕು ಅನ್ನುವಂತಹ ಒಂದು ಧ್ಯೇಯ ತತ್ವವನ್ನು ಹೊಂದಿರುವಂತ ಇವರು ಏನ್ ಮಾಡ್ತಾರೆ, ಅದಕ್ಕೆ ಹಗಲಿರುಳು ಶ್ರಮಿಸ್ತಾರ ಅಂತ ಹೇಳ್ಬೋದು. ಇನ್ನು ಹತ್ತೊಂಬತ್ ನೂರ ಎಪ್ಪತ್ತ್ ಮೂರು ಮತ್ತು ಜನವರಿ ಹದಿನೈದರಂದು ಇವರು ಭಾರತ ಭೂಸೇನೆ ಎಷ್ಟನೇ ಮಹಾದಂಡ ನಾಯಕರಾಗ್ತಾರ, ಒಂಬತ್ತನೇ ಮಹಾದಂಡ ನಾಯಕರು ಆಗ್ತಾರ. ಇವರ ಕರ್ತವ್ಯ ನಿಷ್ಠೆ, ಇವರ ದಕ್ಷ ಆಡಳಿತ ಕಂಡು ನಮ್ಮ ಭಾರತ ಸರ್ಕಾರ ಏನ್ ಮಾಡ್ತೈತಿ, ಇವರಿಗೆ ಪದ್ಮಭೂಷಣ ಪ್ರಶಸ್ತಿಯನ್ನು ನೀಡ್ತದೆ ಮತ್ತು ಪರಮವಿಶಿಷ್ಟ ಸೇವಾ ಪದಕವನ್ನು ಕೊಟ್ಟು ಇವರಿಗೆ ಗೌರವವನ್ನು ನೀಡ್ತದೆ. ಅದಷ್ಟೇ ಅಲ್ಲದು ಕೂಡ ಡಾರ್ಜಿಲಿಂಗ್ ನಲ್ಲಿ ಕಟ್ಟಿಸಿರುವಂತಹ ಒಂದು ಯುದ್ಧ ಸ್ಮಾರಕ ಐತಲ್ಲೇ, ಆ ಭವನಕ್ಕೆ ಏನ್ ಮಾಡ್ತಾರಪ್ಪ ಅಂದ್ರ ಇವರು ಜಿ ಜಿ ಬೇವೂರ್ ಅವರ ಹೆಸರನ್ನ ಇಟ್ಟಾರ. ಇದಿಷ್ಟ ಅಲ್ಲದ ಇವರ ಸರಳ ಸ್ವಭಾವದ ವ್ಯಕ್ತಿ ಅಂತ ನಾವ್ ಹೆಂಗ್ ಇವ್ರನ್ನ ಗುರುತಿಸ್ಬೋದಪ್ಪ, ಹೆಂಗ್ ನೋಡ್ಬೋದು ಅಂತಂದ್ರ ಇವ್ರ ಊರಾಗ ಅಂದ್ರೆ ಇವ್ರು ಹುಟ್ಟಿ ಬೆಳೆದಿರುವಂತಹ ಒಂದು ಗ್ರಾಮ ಯಾವ್ದ್ರಿ, ಬಾಗಲಕೋಟೆ ಜಿಲ್ಲೆ ಬೇವೂರ್ ಅನ್ನುವಂತಹ ಒಂದು ಗ್ರಾಮ. ಆ ಗ್ರಾಮದಲ್ಲಿ ಇವರನ್ನು ಒಂದ್ಸಲ ಆದರ್ಶ ವಿದ್ಯಾವರ್ಧಕ ಅನ್ನುವಂತ ಒಂದ್ ಸಂಘ ಐತಿ, ಆ ಸಂಘಕ್ಕೆ ಇವ್ರನ್ನ ಅತಿಥಿಗಳನ್ನಾಗಿ ಕರೀತಾರ. ಅವಾಗ ಈ ಜಿಲ್ಲಾಧಿಕಾರಿಯವರು ಏನ್ ಮಾಡ್ತಾರಪ್ಪ, ಇವರಿಗೆ ಸಂಪೂರ್ಣ ಜವಾಬ್ದಾರಿಯನ್ನ, ರಕ್ಷಣೆಯ ಜವಾಬ್ದಾರಿಯನ್ನ ಇವರಿಗೆ ವಹಿಸಿರ್ತಾರ. ಅವಾಗ ಇವರ ಸರಳ ಸ್ವಭಾವದ ವ್ಯಕ್ತಿಯನ್ನ ಒಬ್ಬ ಸೈನಿಕರು ಅನ್ನೋದಕ್ಕ ಎಷ್ಟೊಂದು ಎಷ್ಟು ಸಿಂಪಲ್ ಆಗಿ ಹೇಳ್ತಾರ ನೋಡ್ರಿ ಅವ್ರ. ಅವಾಗ ಇವ್ರು ಏನ್ ಮಾಡಿರ್ತಾರಪ್ಪ, ಜಿಲ್ಲಾಧಿಕಾರಿ ಇವರಿಗೆ ಸುತ್ತ ಬಂದೂಕುಧಾರಿಗಳನ್ನ, ಪೊಲೀಸರನ್ನ ಕಾವಲನ್ನ ಇರ್ಸಿರ್ತಾರ. ಅದಷ್ಟಲ್ಲದೆ ಇವರಿಗೆ ಗ್ರಾಮದ ಬೀದಿಯಲ್ಲಿ ಹೋಗ್ಬೇಕಂದ್ರ ಮೆರವಣಿಗೆ ಮಾಡ್ಕೊಂಡು ಹೋಗ್ಬೇಕು ಅನ್ನೋದು ಇರ್ತೈತಿ. ಅವಾಗ ಒಂದ್ ಅಲಂಕೃತಗೊಂಡಿರುವಂತ ಒಂದು ಜೀಪ್ ರೆಡಿ ಮಾಡಿರ್ತಾರ. ಆದ್ರೆ ಇವ್ರ ನಾನೊಬ್ಬ ಸೈನಿಕ, ನನಗೆ ಯಾಕೆ ರಕ್ಷಣೆ ಬೇಕು, ಇದು ನನ್ನ ಊರು, ನನ್ನ ಜನ ಅಂತ ಹೇಳಿ ಹೆಮ್ಮೆಯಿಂದ ಮಾತಾಡಿ ಪ್ರತಿಯೊಬ್ಬರನ್ನು ಮಾತನಾಡ್ಸ್ಕೊಂತ ತಮ್ಮ ಹೆಂಡತಿಯನ್ನು ಕರ್ಕೊಂಡು ಒಂದು ಚಕ್ಕಡಿ ಗಾಡಿಯಲ್ಲಿ ಇವರು ಹತ್ತಿ ಹೋಗ್ತಾರ ಅನ್ನುವಂಥದ್ದು. ಇದು ಅವರ ಸರಳ ಸಜ್ಜನಿಕೆಗೆ ತಿಳಿಸ್ಕೊಡ್ತೈತೆ ಅಂತ ಹೇಳ್ಬೋದು. ಇನ್ನ ಮಾತಿಗಿಂತ ಕೃತಿ ಲೇಸು ಅನ್ನುವ ತತ್ವವನ್ನು ಹೊಂದಿರುವಂತಹ ವ್ಯಕ್ತಿ ಇವರು. ಹಿಂಗಾಗಿ ನಿವೃತ್ತಿಯ ನಂತರ ಕೂಡ ಇವರಿಗೆ ಒಳ್ಳೆಯ ಅವಕಾಶ ಒದಗಿ ಬರ್ತೈತಿ. ನಮ್ಮ ಭಾರತ ಸರ್ಕಾರ ಏನ್ ಮಾಡ್ತೈತಿ, ಆ ಡೆನ್ಮಾರ್ಕ್ನ ರಾಯಭಾರಿಯನ್ನಾಗಿ ಇವರನ್ನ ಎರಡು ವರ್ಷದ ಅವಧಿಗೆ ನೇಮಕವನ್ನು ಮಾಡ್ತೈತಿ. ನಮ್ಮ ದೇಶಕ್ಕಾಗಿಯೇ ತಮ್ಮ ಜೀವಿತಾವಧಿಯಲ್ಲಿ ಸಾಕಷ್ಟು ಶ್ರಮ ವಹಿಸಿ ಶೌರ್ಯ ಸಾಹಸವನ್ನು ತೋರಿರುವಂತಹ ಇವರ ದಂಡನ ಒಂಬತ್ತನೆಯ ಮಹಾದಂಡನಾಯಕರಿಗೆ ಸೇವೆ ಸಲ್ಲಿಸಿರುವಂತಹ ಸಹೃದಯಿಯಾಗಿರುವಂತಹ ವ್ಯಕ್ತಿ ಇವ್ರು ಏನ್ ಮಾಡ್ತಾರಪ್ಪ ಅಂದ್ರೆ ಹತ್ತೊಂಬತ್ ನೂರ ಎಂಬತ್ತೊಂಬತ್ತು ಅಕ್ಟೋಬರ್ ಇಪ್ಪತ್ನಾಲ್ಕರನ್ನ ನಿಧನವನ್ನ ಹೊಂದುತ್ತಾರ. ಇವ್ರ ಸಾಹಸ ಬಗ್ಗೆ ನಾವ್ ಇನ್ನೂ ತಿಳ್ಕೊಬೇಕಂದ್ರ ನಾವ್ ಎಲ್ಲಿ ನೋಡ್ಬೋದ್ರಿ, ಭಾರತದ ಮಹಾದಂಡನಾಯಕರ ಚರಿತ್ರೆಯಲ್ಲಿ ನಮಗ ಸಿಗ್ತಾವಂತೆ ಹೇಳ್ಬೋದು. ಇನ್ನ ನಿಮಗೇನಾದ್ರೂ ಡೌಟ್ ಇದ್ರ, ಸಂದೇಹ ಇದ್ರ ನನ್ನ ತಿಳಿಸಿ, ನಾನು ಹೇಳ್ತೀನಿ. ಆಮೇಲೆ ಇದರ ಅಭ್ಯಾಸವನ್ನ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.